Akashvani Mangalore. ಕಾವ್ಯಯಾನ, ಕವಿ ಮುದ್ದಣನ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ. ಈಗ ಕಾವ್ಯಯಾನದ 23ನೆಯ ಹೆಜ್ಜೆ. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸುವವರು H. ಯಜ್ಞೇಶ್, ವ್ಯಾಖ್ಯಾನಕಾರರು ಸರ್ಪಂಗಳ ಈಶ್ವರ ಭಟ್.
ಲಕ್ಷ್ಮಣನ ಜೊತೆಗೆ ಬಂದಂತಹ ಸೀತೆ ದಟ್ಟವಾದಂತಹ ಕಾಡೊಂದನ್ನು ಪ್ರವೇಶಿಸಿದ್ದಾಳೆ. ಕಾಡಿನ ಭೀಕರತೆಯನ್ನು ಕಂಡು ಭಯಗೊಂಡು ಅದನ್ನು ವರ್ಣಿಸ್ತಾ ಇದ್ದಾಳೆ.
ಆ ಪೊಳ್ತಿಂಗೆ ಭೂಮಿಗೆ ದೆಸೆಗೆಟ್ಟು ತಿಟನೇರಿ ಬೆಟ್ಟನಿಳಿದು ಕಣಿಯಂ ಕಳೆದು ಅಗಳ್ತೆಯಂ ದಾಂಟಿ ದರಿಯಂ ಸಾರ್ದು ಮರನಂ ಪಾಯ್ದು ಕಲ್ಲ ನೆಡವಿ ಮುಳ್ಳಂ ತಡವಿ ಕಣ್ಗಾಣದುಳ್ಕಿ ಬಳ್ಕಿ ನಡೆ ನಡೆದು ಕಾಲೊಡೆದು ನೆತ್ತರ್ ಬಸಿಯೇ ಮೈಗಂದಿ ಧರೆಗೆ ಗಮ್ಮೈದೆ.
ಕೋಮಲ ಕಾಯಳಾದಂತಹ ಗರ್ಭಿಣಿ ಹೆಣ್ಣೊಬ್ಬಳು ಕಾಡಿನ ದುರ್ಗಮವಾದಂತಹ ಪಥದಲ್ಲಿ ನಡೆಯುತ್ತಾ ಇರುವಂತಹ ಸುಂದರ ಶಬ್ದಚಿತ್ರ. ಈಗಾಗಲೇ ಸಾಕಷ್ಟು ಆಯಾಸಗೊಂಡಂತಹ ಸೀತೆ ಮತ್ತೂ ಮುಂದೆ ನಡೆಯುತ್ತಾಳೆ. ದಿಣ್ಣೆಯನ್ನು ಹತ್ತುತ್ತಾಳೆ, ಇಳಿಯುತ್ತಾಳೆ, ಬೆಟ್ಟವನ್ನೇರ್ತಾಳೆ, ಇಳಿಯುತ್ತಾಳೆ, ಸಣ್ಣದಾದಂತಹ ತೋಡುಗಳನ್ನು ಹಾಗೆ ದಾಟುತ್ತಾಳೆ, ದೊಡ್ಡ ತೋಡು ಅಗಳುಗಳನ್ನೂ ಕೂಡ ಹಾರಿ ಬಿಡ್ತಾಳೆ, ಆಳವಾದಂತಹ ದರಿಯನ್ನು ಸಾರುತ್ತಾಳೆ, ಮರವನ್ನೂ ಮೈಯಿಂದ ಒರೆಸುತ್ತಾ ಮುಂದೆ ಸಾಗುತ್ತಾಳೆ. ಕಾಲಿಗೆ ಕಲ್ಲು ತಾಗುತ್ತದೆ, ಮುಳ್ಳು ನಾಟುತ್ತದೆ. ಈ ಸ್ಥಿತಿಯಲ್ಲಿ ಕಂಗಾಣದವಳಾಗುತ್ತಾಳೆ ಸೀತೆ. ಉಳ್ಕಿ ಬಳುಕಿ ನಡೆಯುತ್ತಾ ನಡೆಯುತ್ತಾ ಕಾಲಿನಲ್ಲಿ ನೆತ್ತರು ಬಸಿಯುತ್ತಾ ಇದ್ದರೆ ಶರೀರದ ಶಕ್ತಿಯನ್ನು ಕಳೆದುಕೊಂಡವಳಾಗಿ ಭೂಮಿಯಲ್ಲಿ ಹಾಗೆ ಬಿದ್ದು ಬಿಡ್ತಾಳೆ ಕುಸಿದು. ಆಗ
ಸೌಮಿತ್ರಿ ಮುಂದುಗಾಣದೆ ದೇವಿಯನುಪಚರಿಸುತ್ತಿರ್ದಂ ಆಗಳ್ ಕಿರಿದಾನುಂ ಬೇಗದಿಂ ಮುಚ್ಚೆದಿಳಿದು ದುಃಖಾಗಾರ್ತೆಯಾಗಿ ಮೈದು ನಂಗೆ ಓ ಲಕ್ಷ್ಮಣ ನಡೆಯಲಾರೆನೈ.
ಏನು ಮಾಡುವುದಪ್ಪ? ಕರ್ತವ್ಯವಲ್ವೇ ಲಕ್ಷ್ಮಣನದು. ಅಬ್ಬ, ಪ್ರಯೋಜನವಾಯಿತು.
ಮೂರ್ಛಾಗತಳಾಗಿ ಬಿದ್ದಂತಹ ಸೀತೆಯನ್ನು ಲಕ್ಷ್ಮಣ ಆ ಕ್ಷಣದಲ್ಲಿ ಉಪಚರಿಸಿದನಂತೆ. ಸ್ವಲ್ಪವೇ ಹೊತ್ತಿನಲ್ಲಿ ಮತ್ತೆ ಪ್ರಜ್ಞೆ ತಿಳಿದೆದ್ದಂತಹ ಸೀತೆ ದುಃಖಾರ್ತೆಯಾಗಿದ್ದಾಳೆ. ತನ್ನ ಮೈದುನ ಲಕ್ಷ್ಮಣನಿಗೆ ಹೇಳ್ತಾಳೆ, ನಡಿಲಿಕ್ಕಾಗ್ತಾ ಇಲ್ಲ ಲಕ್ಷ್ಮಣ,
ನೋಡು ನೋಡೈ ಕಲ್ಲೆಡಗಿ ಮುಳ್ಳಾಂಟಿ ಕಾಲಿಂಬ ಶಿವ ನೆತ್ತರಂ ನೋಡು ನೋಡೈ.
ನೋಡಪ್ಪ,
ಬಸಿರಿನೊಂದು ಬೇನೆಯಿಂ ನೊಂದೆನ ಕಟ ಮೈದುನ.
ನೋಡಪ್ಪ ಲಕ್ಷ್ಮಣ, ನನ್ನ ಕಾಲಿನಲ್ಲಿ ಸುರಿಯುತ್ತಾ ಇರುವಂತಹ ರಕ್ತವನ್ನು ನೋಡು. ಮುಳ್ಳು ನಾಟಿದೆ, ಕಲ್ಲು ತಾಗಿದೆ, ಅದರ ಜೊತೆಗೆ ಈ ಬಸಿರಿನ ಭಾರ ಬೇರೆ. ಬೇನೆಯಿಂ ನೋಯ್ತಾ ಇದ್ದೇನೆ ಲಕ್ಷ್ಮಣ.
ಎತ್ತಲುಂ ಮೊರೆವ ಸಿಂಹ ಶಾರ್ದೂಲ ಭಲ್ಲೂಕ ಮೃಗ ಸೂಕರಾದಿ ದುಷ್ಟ ಮೃಗಂಗಳ ನಿಷ್ಠುರಧ್ವನಿಗೆ ಅಳ್ಕುವೆನೈ. ಹಾ ಕಂದ, ದುರ್ಘಟಮಾದಿ ಕಾರಡವಿಯೊಳ್ ಋಷಿಗಳ ಪುಣ್ಯಾಶ್ರಮ ಉಂಟೆ, ನಿಕ್ಕುವಂ ನೀಂಬಟ್ಟೆದಪ್ಪಿದೈ.
ಆದರೆ ಲಕ್ಷ್ಮಣ, ಅದರ ಜೊತೆಗೆ ಇದೇನು ನೋಡ್ತಾ ಇದ್ದೇನೆ ನಾನು? ಎಲ್ಲ ಕಡೆಯಿಂದ ಮೊರೆಯುವ, ಗರ್ಜಿಸುವ ಸಿಂಹ, ಶಾರ್ದೂಲ, ಭಲ್ಲೂಕ, ವೃಕ, ಸೂಕರಾದಿ ದುಷ್ಟ ಮೃಗಗಳು. ಆ ನಿಷ್ಠುರ ಧ್ವನಿಯನ್ನು ಕೇಳಿ ನಾನು ಭಯಗೊಳ್ತಾ ಇದ್ದೇನೆ ಲಕ್ಷ್ಮಣ. ಇಷ್ಟು ಭಯಂಕರವಾದಂತಹ ಈ ದಟ್ಟಾರಣ್ಯದಲ್ಲಿ ಋಷಿಗಳ ಆಶ್ರಮಗಳಿವೆಯೇ? ಛೇ, ನನಗೇನೋ ಅನುಮಾನ. ನನಗೆ ಕಾಣ್ತದೆ ನಿಶ್ಚಯವಾಗಿಯೂ ನೀನು ದಾರಿ ತಪ್ಪಿ ಇಲ್ಲಿಗೆ ನನ್ನನ್ನು ಕರ್ಕೊಂಡು ಬಂದಿದ್ದೀಯಾ. ಇದಲ್ಲ ಲಕ್ಷ್ಮಣ ನಾವು ಬರಬೇಕಾದ ಸ್ಥಳ ಎನ್ನುತ್ತಾಳೆ ಸೀತೆ.
ಹಾ ಹಾ ಪಸಿದ ಪುಲಿಯ ಬಾಯ್ಗಿಂದು ತುತ್ತಾದೆನಲ. ಹಾ ರಾಘವ, ಹಾ ಪ್ರಾಣನಾಯಕ ಕೆಟ್ಟೆ ನೆಲೈ. ಹಾ ಕರುಣಾಕರ, ನೀನೇ ಪುಣ್ಯಮೂರ್ತೀರೇ ಪುಣ್ಯಾಶ್ರಮಂ ಪೆರತುಂಟೆ.
ಉತ್ತಮ ಉದ್ದೇಶದಿಂದ ಬಂದು ಇಲ್ಲಿ ಹಸಿದ ಸಿಂಹದ ಬಾಯಿಗೆ ಸಿಕ್ಕಿಕೊಳ್ಳುವ ಹಾಗಾಯಿತಲ್ವೇ? ಓ ರಾಘವ, ನನ್ನ ಪ್ರಾಣದೊಡೆಯ, ನಾನು ತಪ್ಪು ಮಾಡಿದೆ ಸ್ವಾಮಿ. ಓ ಕರುಣಾಕರನೇ, ನೀನೇ ಪುಣ್ಯಮೂರ್ತಿಯಲ್ವೇ? ಪುಣ್ಯಮೂರ್ತಿಯಾದಂತಹ ನೀನು ಇರುವ ಸ್ಥಳವೇ ಪುಣ್ಯಾಶ್ರಮ ಹೊರತು ಬೇರೆ ಪುಣ್ಯಾಶ್ರಮವೊಂದು ಉಂಟೆ? ನಿನ್ನನ್ನು ಬಿಟ್ಟು ನಾನಿಲ್ಲಿಗೆ ಬಂದದ್ದು ಹೇಗಾಯಿತು ಗೊತ್ತೇ ಸ್ವಾಮಿ?
ಕಮಲಮನುಳಿದು ಮಧುಭ್ರಾಂತಿಯಿಂ ಕಿಂಶುಕಕ್ಕೆರಗುವ ಭ್ರಮರನಲ್ತಿರೆ ನಿರ್ನೆರಂ ಕಾಡೊಳಾದೆಂ ನಿನ್ನಡಿದಾವರೆಯನುಳಿದು ಬಂದೊಡಿಂತೆನಗೀ ವಿಧಿಯಾಯ್ದೆ. ಹಾ ಹಾ ಶ್ರೀರಾಮಚಂದ್ರಮ ಮುಂತೇನೈ ತನಗೆ ಬಟ್ಟೆ, ಮುಂತೇನೈ ತನಗೆ ಬಟ್ಟೆಯೇ ಎಂದು ಬಾಯಾರಿ ಮರುಗಿದಳ್.
ಮಧುರವಾದ ಮಧುವನ್ನು ತನ್ನಲ್ಲಿ ತುಂಬಿಕೊಂಡಂತಹ ಕಮಲದ ಹೂವನ್ನು ಬಿಟ್ಟು ಒಂದು ಭ್ರಮರ ಮುತ್ತುಗದ ಹೂವಿನ ಬಳಿಗೆ ಬಂದು ಮಧುವಿನ ಆಸೆಯಿಂದ ಹೂವನ್ನು ನೋಡುವ ಹಾಗೆ ನಾನೀ ಕಾಡಿನಲ್ಲಿ ಬಂದು ಹುಡುಕುತ್ತಾ ಇದ್ದೇನಲ್ಲ. ಅಸಹಾಯಕಳಾದೆ ಕಾಡಿನಲ್ಲಿ, ವಿನಾಕಾರಣ ಬಂದೆ ಸ್ವಾಮಿ ಇಲ್ಲಿಗೆ. ನಿನ್ನ ಚರಣ ಕಮಲಗಳನ್ನು ಬಿಟ್ಟು ಬಂದುದರಿಂದಲೇ ನನಗೀ ಸ್ಥಿತಿ ಉಂಟಾಯಿತೇ. ಹಾ ಶ್ರೀರಾಮಚಂದ್ರ, ಮುಂದೆ ನನಗಿನ್ನೇನು ದಾರಿ, ನಾನೇನು ಮಾಡಲಿ ಸ್ವಾಮಿ ಅಂತ ಬಾಯಾರಿ ಮರಗುತ್ತಾ ಇದ್ದಾಳೆ ಸೀತೆ.
ಮೋಹನಾಂಗಿ ಇಂತು ಪ್ರಲಪಿಸುವ ರಾಘವನರ್ಧಾಂಗಿ ಇರವಂ ಕಂಡು ಲಕ್ಷ್ಮಣ ದೇವನ ಬಗೆಯೊಳೇನಕ್ಕುಂಬಗೆಯ.
ಮುದ್ದಣ ಮನೋರಮೆಯನ್ನುದ್ದೇಶಿಸಿ ಕೇಳ್ತಾನೆ, ಓ ಮೋಹನ ಶರೀರೇ, ಸೀತೆ ಹೀಗೆ ಪ್ರಲಾಪಿಸ್ತಾ ಇದ್ದಾಳಲ್ಲ, ಲಕ್ಷ್ಮಣ ನೋಡ್ತಾ ಇದ್ದಾನಲ್ಲ, ಆ ಸ್ಥಿತಿಯಲ್ಲಿ ತನ್ನತ್ತಿಗೆಯನ್ನು ಕಂಡು ಲಕ್ಷ್ಮಣನ ಮನಸ್ಸಿನಲ್ಲಿ ಏನಾಗುತ್ತಾ ಇರಬಹುದು ಯೋಚನೆ ಮಾಡಿದ್ದೀಯಾ ನೀನು?
ಒಂದೆಡೆಯೊಳಗ್ರಭವನ ಕಟ್ಟಾಣತಿ, ಒಂದೆಡೆಗೆ ಸೀತೆಯತ್ತಣ ಮರುಕಂ ಏವಂ ದೇವಿಗೆ ನೀನಂಜದಿರೆಂಬಡುಂಟೇಗೆ ಪುರಗೆ ಮರಲ್ಚುವೆನೆಂಬಡುಂಟೇಗೆ ತಾನೇ ಕಾವಲಿರ್ಪೆನೆಂಬಡುಂಟೇಯೇ. ಆ ತಲೆ ಓಕನೊಂದು ಮಾಟ
ಮನಸ್ಸಿನಲ್ಲಿ ನೆನಪಾಗುತ್ತಾ ಉಂಟು ತನ್ನಣ್ಣ ಶ್ರೀರಾಮ ಚಂದ್ರ ತನಗೆ ಕೊಟ್ಟಂತಹ ಕಟ್ಟಾಜ್ಞೆ, ಸೀತೆಯನ್ನು ಕಾಡಿನಲ್ಲಿ ಬಿಟ್ಟು ಬಾ. ಇಲ್ಲಿ ತನ್ನ ಅತ್ತಿಗೆ ತನ್ನ ತಾಯಿ ಸೀತೆಯ ಸ್ಥಿತಿ ನೋಡಿ ಮರುಕವಾಗುತ್ತಾ ಉಂಟು ಲಕ್ಷ್ಮಣನಿಗೆ. ಏನು ಮಾಡ್ತಾನೆ ಲಕ್ಷ್ಮಣ? ದೇವಿಗೆ ಭರವಸೆಯನ್ನು ಕೊಡ್ತಾನೆ, ನೀನು ಅಂಜಬೇಡ ತಾಯಿ, ನಾನಿದ್ದೇನೆ, ನಿನ್ನನ್ನು ಮತ್ತೆ ಪಟ್ಟಣಕ್ಕೆ ಕರೆದುಕೊಂಡು ಹೋಗ್ತೇನೆ ಅಯೋಧ್ಯೆಗೆ. ಅಲ್ಲ, ನೀನಿಲ್ಲಿ ಇರುವವರೆಗೂ ನಾನು ನಿನಗೆ ಕಾವಲಾಗಿರ್ತೇನೆ ಅಂತ ಹೇಳ್ತಾನೋ ಲಕ್ಷ್ಮಣ. ಹೇಗೆ ಹೇಳ್ತಾನೆ? ಆಹಾ, ಲಕ್ಷ್ಮಣನ ಸ್ಥಿತಿಯೇ ಒಬ್ಬ ತಲೆಹೋಕನ ಸ್ಥಿತಿಯಲ್ವೇ ಈ ಹೊತ್ತು ಲಕ್ಷ್ಮಣನಿಗೆ. ಅವನಿಗೆ ತಾನು ತನಗೆ ಬೇಕಾದ ಹಾಗೆ ಒಂದು ಮಾತಾಡುವ ಹಾಗುಂಟೆ. ಅಲ್ಲ, ಲಕ್ಷ್ಮಣನ ಸ್ಥಿತಿಯಲ್ಲ, ಸೀತೆಗೆ ಒದಗಿದ ಸ್ಥಿತಿಗೆ ಆ ತಲೆವೋಕನೊಂದು ಮಾಟವಲ್ವೇ ಇದು. ತನ್ನ ತಲೆಯನ್ನು ಕಳೆದುಕೊಂಡಂತಹ ಬ್ರಹ್ಮದೇವ ತಲೆಹೋಕ, ದೊಡ್ಡ ತಲೆಹೋಕ ಅವ. ಅವ ಈ ರೀತಿಯ ಒಂದು ಮಾಯಾ ವಿನೋದವನ್ನೇ ಮಾಡಿಬಿಟ್ಟನಲ್ಲ ಸೀತೆಯ ಪಾಲಿಗೆ.
ಅಂತಾಗೆ ರಾಘವಾವರಜಂ ಶಶ್ವದ್ಗಳದಶ್ರುಧಾರಾಸಿಕ್ತ ಕಪೋಲಂ ಕಂಪಿತ ಕಾಯಂ ಸೀತೆಯ ಪದದೆಡೆಯೊಳ್ ಮೈಕೀ.
ಲಕ್ಷ್ಮಣನ ಸ್ಥಿತಿಯನ್ನು ಈ ಹೊತ್ತು ಅವನನ್ನು ನೋಡಿದರೆ ಅರ್ಥ ಮಾಡಿಕೊಳ್ಳುವ ಹಾಗುಂಟು ಮನೋರಮೆ. ಕಣ್ಣುಗಳಲ್ಲಿ ಧಾರಾಕಾರವಾಗಿ ಕಣ್ಣೀರ ಜಲ ಸುರಿಯುತ್ತಾ ಇದ್ರೆ ಅವನ ಕಪೋಲವೆಲ್ಲ ಒದ್ದೆಯಾಗಿ ಬಿಟ್ಟಿದೆ, ಶರೀರ ಕಂಪಿಸ್ತಾ ಇದೆ. ಸೀತೆಯ ಪಾದಮೂಲದಲ್ಲಿ ತಲೆಯನ್ನಿಟ್ಟು ಮಾತಾಡ್ತಾನಂತೆ ಲಕ್ಷ್ಮಣ ಬಹಳ ಕಷ್ಟದಿಂದ.
ದೇವಿಯರ್ ಎನ್ನಂ ಕಂದನೆಂದು ಸಂಬೋಧಿಸದಿರಿಂ ಪಗೆವನೆಂದೇ ಬಗೆಗಿಂ.
ಹೌದೇ?
ಇನ್ನೆವರ ಮಣ್ಣನಾಣತಿಯಂ ನಿಮ್ಮೊಳೆಂದೆನಿಲ್ಲ.
ಏನದು ಆಣತಿ?
ನಾಡೊಳಾವನೋ ಮಡಿವಳನೊರುವನ ಭದ್ರಮಾಗೆ ದೇವಿಯರೊಳ್ ಕುಂದಿಟ್ಟು ದೇವರಂ ಚುನ್ನವಾಡಿದ ಗಡ.
ಅಯ್ಯೋ ಶಿವನೇ!
ಅಂತೀದೂಸರಿನ್ನಗ್ರಭವಂ ನಿಮ್ಮಂ ವಿಪಿನದೊಳಿಳಿಪಿ ಬರ್ಪುದೆಂದೆನ್ನಂಪೇಗೆ ಗೇಳ್ದಂ.
ಆಹಾ.
ಇದೇ ಕೊಳ್ಳಿಂ ಸ್ವಾಮಿ ಕಾರ್ಯ ಧುರಂಧರಂ ಅಗ್ರಜನ್ಮಾನುಜ್ಞಾನುವರ್ತಿ ವೀರಾಗ್ರಗಣ್ಯಂ ಕೃತಕೃತ್ಯಂ ನಚ್ಚಿನ ಮೈದುನನೆಂ ಲಕ್ಷ್ಮಣನೆಂ ಈ ವಸಗೆಯಂ ಪೇಳಲ್ಕೆಂದು ಬೆನ್ನಿಕ್ಕಿ ಪೊಳಲ್ಗೆ ಪೋದಪೆಂ ಎಂದಂ.
ದೇವಿ, ನನ್ನನ್ನು ದಯವಿಟ್ಟು ಮಗು ಎನ್ನುವ ಹಾಗೆ ಮಾತ್ರ ಸಂಬೋಧಿಸಬೇಡಿ, ನನಗೆ ನೋವಾಗ್ತದೆ. ನನ್ನನ್ನು ಬೇಕಾದರೆ ಶತ್ರುವೆಂದೇ ತಿಳಿಯಿರಿ. ಯಾಕೆ ಗೊತ್ತೇ ತಾಯಿ, ಈವರೆಗೆ ನಮ್ಮಣ್ಣನ ಆಜ್ಞೆಯನ್ನು ನಾನು ನಿಮ್ಮಲ್ಲಿ ಹೇಳಿದ್ದಿಲ್ಲ, ಈಗ ಹೇಳ್ತಾ ಇದ್ದೇನೆ. ನಾಡಿನಲ್ಲಿ ಯಾವನೋ ಒಬ್ಬ ಮಡಿವಾಳ ಅಮಂಗಳಕರವಾಗಿ ನಿಮ್ಮಲ್ಲಿ ಕುಂದನ್ನು ತೋರಿಸಿ ಆ ಮೂಲಕವಾಗಿ ಶ್ರೀರಾಮಚಂದ್ರನನ್ನು ನಿಂದಿಸಿದನಂತೆ. ಆ ಕಾರಣಕ್ಕೆ ನನ್ನಣ್ಣ ನಿಮ್ಮನ್ನು ಕಾಡಿನಲ್ಲಿ ಬಿಟ್ಟು ಬರುವುದಕ್ಕೋಸ್ಕರ ನನ್ನನ್ನು ನಿಮ್ಮ ಜೊತೆಗೆ ಕಳುಹಿಸಿದ್ದಾನೆ. ತಾಯಿ, ನಾನು ಸ್ವಾಮಿ ಕಾರ್ಯ ಧುರಂಧರ, ಏನು ಯಜಮಾನ ಹೇಳ್ತಾನೋ ಅದನ್ನು ಚಾಚು ತಪ್ಪದೆ ಮಾಡುವವನು, ಅಣ್ಣನ ಆಜ್ಞೆಯನ್ನು ಅನುವರ್ತಿಸುವಂತಹ ವೀರರಲ್ಲಿ ಶ್ರೇಷ್ಠನಾದ, ತನ್ನ ಕೆಲಸವನ್ನು ಮಾಡಿ ಕೃತಕೃತ್ಯ ಭಾವವನ್ನು ಹೊಂದಿದ ನಿಮ್ಮ ನೆಚ್ಚಿನ ಮೈದುನ ಲಕ್ಷ್ಮಣ ನಾನೇ ತಾಯಿ. ಇಷ್ಟು ಮಾಡಿ ಕೆಲಸವನ್ನು ಮುಗಿಸಿದೆ ಎನ್ನುವ ಈ ಸಫಲತೆಯ ಸಮಾಚಾರವನ್ನು ಮತ್ತೆ ನಮ್ಮಣ್ಣನಿಗೆ ತಿಳಿಸುವುದಕ್ಕಾಗಿ ತಿರುಗಿ ಪಟ್ಟಣಕ್ಕೆ ನಡೆಯುತ್ತೇನೆ ಅಂತ ಹೇಳಿ ನಿಂತಿದ್ದಾನಂತೆ ಲಕ್ಷ್ಮಣ.
ಸುಂದರಿ ಅತಿಕಾಯ ವೈರಿಯು ಸಿರ್ದ ಸೊಲ್ಲನಾಲಿಸೇಗೆ ಬೀರದ ಹರವಸಂ ತೋರುಗಂ ಅತ್ತಿಗೆ ಈ ಒಂದವಸ್ಥೆಗೆ ಪಳಯಿಸೇನೆ ಬೇಯನೇ ನೋಯನೇಗೆ ಜಗದೆ ದುಃಖದೊಳೆ ಪಳಂಗಿದರ್ಗೆ ಮೇಣುಂ ಮೇಣ್ ದುಃಖಂ ವದವೆ ಬೀರದ ರೋದ ಕೆಡೆವರ್ಕುಂ. ಇಂತು ಲಕ್ಷ್ಮಣಂ ಪಾಷಾಣ ಕಠಿಣ ಹೃದಯನಾದನೈಸೇಗೆ
ಸುಂದರಿ ಮನೋರಮೆ, ಏನು ಲಕ್ಷ್ಮಣನ ಭಾವ ಬದಲಾಯಿತು? ನಿಧಾನವಾಗಿ ವಿನಯದಿಂದ ಮಾತನಾಡ್ತಾ ಇದ್ದ ಲಕ್ಷ್ಮಣ ದಿಟ್ಟನಾಗಿ ಮಾತಾಡ್ತಾ ಇದ್ದಾನಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೀಯಾ? ಹೌದು, ಅತಿಕಾಯ ವೈರಿಯ ಹಾಗೆಯೇ ಈಗ ಮಾತಾಡ್ತಾ ಇದ್ದಾನವ. ಅವನಲ್ಲಿ ವೀರಾವೇಶ ಕಾಣುತ್ತಾ ಉಂಟು. ಯಾಕೆ ಹೀಗೆ ಅಂತ ಯೋಚಿಸ್ತೀಯ? ತನ್ನ ಅತ್ತಿಗೆಯ ಈ ದುರವಸ್ಥೆಯನ್ನು ಕಂಡವ ದುಃಖಿಸುವುದಿಲ್ವೇ? ಅವನು ಬೇಯ್ತಾ ಇಲ್ವೇ, ನೋಯ್ತಾ ಇಲ್ವೇ ಎನ್ನುವ ಯೋಚನೆಯೋ ನಿನಗೆ? ಹಾಗಾದರೆ ತಿಳ್ಕೋ ಮನೋರಮೆ, ಯಾರು ಅನವರತವೂ ಕೂಡ ದುಃಖದಲ್ಲೇ ಮುಳುಗಿರ್ತಾರೆಯೋ ಅವರಿಗೆ ಮತ್ತೆ ಮತ್ತೆ ದುಃಖಗಳು ಬಂದಾಗ ಆ ದುಃಖವನ್ನು ಮೆಟ್ಟಿ ರೋಷ ಮೇಲೆ ಕಾಣುತ್ತದೆ. ಅದನ್ನು ವೀರಕೋಪ ಅಂತ ಕರೆಯುತ್ತಾರೆ. ಲಕ್ಷ್ಮಣನಿಗೆ ಬಂದದ್ದು ಅಂತಹ ವೀರಕೋಪ. ತನ್ನ ಮೇಲೆಯೇ ಬಂದ ಕೋಪ ಅದು ಲಕ್ಷ್ಮಣನಿಗೆ. ಹಾಗಾಗಿ ಲಕ್ಷ್ಮಣ ಈ ಹೊತ್ತು ಪಾಷಾಣದಂತಹ ಕಠಿಣ ಹೃದಯನಾಗಿ ಬಿಟ್ಟಿದ್ದಾನೆ ಮನೋರಮೆ.
ಎಂತುಂ ಕುರುಪೋದುದೇ ಮನದೊಳೆ ಮಮ್ಮಲ ಮರುಗಿದಂ ನೊಂದಂ ಬೆಂದಂ.
ಆದರೆ ಮನೋರಮೆ, ಕಾಲಲ್ಲೊಂದು ಕುರು ಎದ್ದಿದೆ. ಆ ಕುರುವಿನಲ್ಲಿ ಬೇನೆ ಇದೆ. ಆದರೆ ಸಾಹಸಿಯೊಬ್ಬ ಹೇಳ್ತಾನೆ, ಆ ಏನು ನೋವಿಲ್ಲ, ಎಲ್ಲಿ ಏನು ಕೆಲಸವನ್ನು ಮಾಡಿ ಏನು ಹೋಗಬಹುದು. ಆದರೆ ಎದ್ದು ನಿಲ್ಲುವಾಗ ಆ ಕಾಲಿನ ಕುರು ತಾನಿಲ್ಲಿದ್ದೇನೆ ಅಂತ ನೆನಪು ಮಾಡ್ತದೆ. ಒಳಗಿನಿಂದ ಕುರುವಿನ ಬೇನೆ ಅದು ಇಲ್ಲದೆ ಇದ್ದೀತೆ. ಲಕ್ಷ್ಮಣನ ಮನಸ್ಸಿನ ಒಳಗೆ ಕುರುವುಂಟು ಮನೋರಮೆ. ಅವನು ಮಮ್ಮಲ ಮರಗುತ್ತಾ ಇದ್ದಾನೆ, ನೋಯ್ತಾ ಇದ್ದಾನೆ, ಬೇಯ್ತಾ ಇದ್ದಾನೆ, ಒಳಗಿನಿಂದ ಹೊರಗೆ ಕಾಣುತ್ತಾ ಇಲ್ಲ.
ಕಾವ್ಯಯಾನ ಮುದ್ದಣ ಕವಿಯ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ ಪ್ರಸಾರವಾಯಿತು. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸಿದವರು ಎಚ್ ಯಜ್ಞೇಶ್, ವ್ಯಾಖ್ಯಾನಕಾರರು ಸರ್ಪಂಗಳ ಈಶ್ವರ ಭಟ್.